ಜವಾಬ್ದಾರಿ ನಿರ್ವಹಿಸಲಿ. ಈಗ ಯಾಕೆ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ?
ಅಲ್ಲ, ರೈತರಿಗೆ ಒಂದು ಬೆಳೆ ನೀರನ್ನು ಕಟ್ ಮಾಡಿ ಮಾಡೋಂಥ ಅವಶ್ಯಕತೆ ಏನಿತ್ತು? ಮೊದಲೇ ಮಾಡ್ಬೋದಾಗಿತ್ತಲ್ಲ ಅಂತ.
ಅವ್ರ ನಿರ್ಲಕ್ಷ್ಯ.
ನಿರ್ಲಕ್ಷ್ಯ. ಈಗ ಮೊದಲು ಒಂದು ಬೆಳೆ ನೀರು ಕಟ್ ಮಾಡೋಕ್ಕಿಂತ ಮೊದಲೇ ಇದ್ರ ಟೈಮ್ನಲ್ಲಿ ಮಾಡ್ಬೋದಾಗಿತ್ತಲ್ಲ, ಅನ್ ಸೀಸನ್ ಟೈಮ್ನಲ್ಲಿ ಅಂತ.
ಕಳೆದ ವರ್ಷನೇ ಗಮನಕ್ಕೆ ಬಂತಲ್ಲ, ಕಳೆದ ವರ್ಷಕ್ಕೆ ಗಮನಕ್ಕೆ ಬಂದಾಗ ಇಂಥ ವಿಷಯಗಳಲ್ಲಿ ಸರ್ಕಾರ ಯಾವಾಗಲೂ ಆದ್ಯತೆ ಮೇಲೆ ತಗೋಬೇಕು, ಪ್ರಿಯಾರಿಟಿ ಇಂಥ ವಿಷಯಗಳಿಗೆ ಇರಬೇಕು. ಈಗ ಅವರ ಖಾಸಗಿ ವಿಮಾನ, ಖಾಸಗಿ ಹೆಲಿಕಾಪ್ಟ್ರು ಯಾರಿಗೆ? ಮುಖ್ಯಮಂತ್ರಿಗಳಿಗೆ ಒಂದು ವಿಮಾನ, ಒಂದು ಹೆಲಿಕಾಪ್ಟರ್ ಖರೀದಿ ಮಾಡಕ್ಕೆ ಹೊರಟವ್ರೆ. ಯಾವುದು ಮುಖ್ಯ?
ಅಲ್ಲ, ಉದ್ಯೋಗಗಳು ಕೆಲಸಗಳು ಜಲ್ದಿ ಆಗ್ತಾವಂತ.
ನಾನು ಹೇಳೋದು ಯಾವುದು ಮುಖ್ಯ? ಮುಖ್ಯಮಂತ್ರಿಗೆ ವಿಮಾನ ಖರೀದಿ ಮಾಡಿದ ಮುಖ್ಯನೋ, ತುಂಗಭದ್ರಕ್ಕೆ ಗೇಟ್ ಕೂರ್ಸೋದು ಮುಖ್ಯನೋ?
ಅಲ್ಲ, ಕೆಲಸಗಳು ಜಲ್ದಿ ಆಗ್ತಾವಂತಾರೆ.
ಗೇಟ್ ಕೂರ್ಸೋದು ಮುಖ್ಯ. ಆಮೇಲೆ ವಿಮಾನನಾರು ಖರೀದಿ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಮೊದಲು ಗೇಟ್ ಕೂರಿಸ್ಲಿ.
ಅಲ್ಲ, ಮುಖ್ಯಮಂತ್ರಿಗಳು, ಕ್ಯಾಬಿನೆಟ್ ಸಚಿವರು ಜಲ್ದಿ ಜಲ್ದಿ ಹೋಗಿ ಅಲ್ಲೆಲ್ಲಿ ಕೆಲಸಗಳನ್ನು ಮಾಡ್ಬೋದಲ್ಲ ಅಂತ ಅವ್ರ ವಾದ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗ
ಹ್ಞೂ
ನೆಲದ ಮೇಲೆ ನಿಲ್ಲಂಗಿಲ್ಲ, ಹಾರಾಡ್ತಲೇ ಇರೋದು ಅಂತ. ನೆಲಕ್ಕಿಳಿಸೋರು ಜನರೇ ತಾನೇ, ನೋಡೋಣ ತಗೊಳ್ಳಿ. ಎಷ್ಟು ದಿನ ಹಾರಾಡ್ತಾ ಇರ್ತಾರೆ ಅಧಿಕಾರದ ಬಲದ ಮೇಲೆ, ನೋಡೋಣ.
ಸರ್, CM ಅವರು ಧರ್ಮಸ್ಥಳ ಪ್ರಕರಣದಲ್ಲಿ ನಿಮ್ಮನ್ನು ಪದೇ ಪದೇ ಅವರು ಆರೋಪ ಮಾಡ್ತಾರೆ. ಅವ್ರು ಇಷ್ಟು ದಿವಸ ಏನು ಮಾಡಿದ್ರು CTV ಅವರು, SIT ನಾವೇ ಕೊಟ್ಟಿದ್ವಿ, ಈಗ ಆರೋಪ ಮಾಡ್ತಾರೆ, ಈಗ ಇದು ಮಾಡ್ತಾರೆ ಅಂತ ಹೇಳಿ.
ಮುಖ್ಯಮಂತ್ರಿಗಳ ಪ್ರಶ್ನೆಯೇ ಅಸಂಬದ್ಧ. ಅವ್ರೇನು ಕೇಳಿದ್ದಾರೆ? ನೀವು ವೀರೇಂದ್ರ ಹೆಗ್ಡೆಯವ್ರ ಪರನ, ಸೌಜನ್ಯ ಪರನ ಅಂತ ಕೇಳಿದ್ದಾರೆ. ಇಲ್ಲಿ ಪರಸ್ಪರ ಪರ ವಿರುದ್ಧ ಅನ್ನೋದೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ.
ಸೌಜನ್ಯ ಪ್ರಕರಣ BJP ಅವ್ರು ಯಾಕೆ ಮಾಡಲಿಲ್ಲ?
ನಿಮಗೆ ಸೌಜನ್ಯ ಹತ್ಯೆ ಅದನ್ನು ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ತಾರಾ? ಸೌಜನ್ಯ ಮೇಲಿನ ದೌರ್ಜನ್ಯ ಏನಿದೆ, ಹತ್ಯೆ ಏನಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು. ಅದನ್ನ ಯಾವುದೇ ಆಧಾರವಿಲ್ಲದೆ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಕಟ್ಟುವ ಷಡ್ಯಂತ್ರ ಇದೆಯಲ್ಲ, ಅದು ಅಪರಾಧ. ನಾವು ಯಾರ ಪರ ಅಂತ ಕೇಳಿದ್ರೆ ನಾವು ನ್ಯಾಯದ ಪರ. ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಏನಿದೆ, ಆ ಷಡ್ಯಂತ್ರ ಬಯಲಿಗೆ ಬರಬೇಕು. ಹಾಗೇನೆ ಸೌಜನ್ಯ ಹತ್ಯೆಯ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಸೊ ಈ ಆಧಾರವಿಲ್ಲದೆ ಈಗ ನೀವು ಮುಖ್ಯಮಂತ್ರಿಗಳ ಪ್ರಶ್ನೆ ಇದೆಯಲ್ಲ, ಅಸಂಬದ್ಧವಾದ ಪ್ರಶ್ನೆ ಅದು. ಈಗ ನೀವು ವೀರೇಂದ್ರ ಹೆಗ್ಗಡೆ ಪರನ, ಸೌಜನ್ಯ ಪರನ ಅಂದರೆ ಪರಸ್ಪರ ವಿರುದ್ಧ ನಿಲ್ಲಿಸೋದೇ ಕುತಂತ್ರ. ಸೌಜನ್ಯ ಮತ್ತು ವೀರೇಂದ್ರ ಹೆಗ್ಗಡೆ ಅವರನ್ನ ಪರಸ್ಪರ ವಿರುದ್ಧವಾಗಿ ನಿಲ್ಲಿಸೋದೇ ಒಂದು ಕುತಂತ್ರ. ಈ ಕುತಂತ್ರದ ವಿರುದ್ಧ ನಾವು ನಾವು ಈ ಕುತಂತ್ರದ ವಿರುದ್ಧ ನಾವಿರೋದು. ಈ ಪ್ರಶ್ನೆಯೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ. ಈಗ ಹೆಂಗೆ ನಿಮಗೆ ಕೇಳ್ದಂಗಾಯ್ತು ಅಂತ ಕೇಳಿದ್ರೆ, ನೀ ಕರ್ನಾಟಕದ ಪರನ ಕನ್ನಡದ ಪರನ ಅಂದರೆ ಕರ್ನಾಟಕ ಮತ್ತು ಕನ್ನಡ ಬೇರೆ ಬೇರೆ ಏನು? ಧರ್ಮಾಧಿಕಾರಿಗಳು ಮತ್ತು ಸೌಜನ್ಯದ ವಿರುದ್ಧ ನಿಲ್ಲಿಸದೆ ಒಂದು ಕುತಂತ್ರ, ಆ ಕುತಂತ್ರದ ವಿರುದ್ಧ.
ಗಿರೀಶ್ ಮಟ್ಟಣ್ಣವರಾಗಲಿ ತಿಮ್ಮರೋಡಿ ಆಗಲಿ ಅವರು ಹಿಂದೂಪರ ಸಂಘಟನೆಯವರಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ಏನು BJP ಅವರಿಗೆ ಅಂತಾರೆ ಅವ್ರು.
ಈಗ ನಮ್ಮ ಸಂಘಟನೆ ಏನಾದ್ರು ನಿರ್ಣಯ ತಗೊಂಡಿದೆಯಾ? ಸಂಘಟನೆ ಧರ್ಮಾಧಿಕಾರಿಗಳ ಪರವಾಗಿ ನಿರ್ಣಯ ತಗೊಂಡು ಬೀದಿಗಿಳಿದಿದೆ, ಧರ್ಮಸ್ಥಳದ ಪರವಾಗಿ ಬೀದಿಗಿಳಿದಿದೆ. ಇವತ್ತು ಗಿರೀಶ್ ಮಟ್ಟಣ್ಣಗೆ ಒಂದು ಕಾಲದಲ್ಲಿ BJP ಜವಾಬ್ದಾರಿ ಇತ್ತು, ಇವತ್ತೇನಿದೆ ಜವಾಬ್ದಾರಿ? ಏನಿದೆ?
ಇಲ್ಲ, ಅವ್ರು ಕೇಳ್ತಾ ಇರೋದು ಈಗ ಅವ್ರು ಹಿಂದೂಪರ ಸಂಘಟನೆಯಲ್ಲಿ ಇದ್ದಂಥವ್ರಲ್ಲ, ಅವರೇ ಮಾಡಿದ ಯಾಕೆ ಸುಮ್ಮ ಕೂತ್ರಿ ಸೀಸ್ ಮಾಡ್ಲಾರ್ದೆ, ತನಿಖೆ ಮಾಡ್ಲಾರ್ದ, ಮಾಡಿಸ್ಲಾರ್ದೆ BJP government ಇದ್ದಾಗ?
ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಹಂಗೆ ಹೇಳೋರಿಗೆ ಅದರ ಅರಿವೇ ಇಲ್ಲ. ಸೌಜನ್ಯ ಪ್ರಕರಣದ ತನಿಖೆಯಾಗಿ ಚಾರ್ಜ್ ಶೀಟ್ ಆಗಿ ಒಬ್ಬ ಅಪರಾಧಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಕೊಟ್ಟಿತ್ತು. ಅವನಿಗೆ ನ್ಯಾಯಾಲಯದಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತೇಳಿ ಅವನನ್ನು ಬಿಡುಗಡೆ ಮಾಡಿದ್ದಾರೆ. ಅದ್ರ ವಿರುದ್ಧ ಅಪೀಲ್ ಹೋಗ್ಬೋದಿತ್ತಲ್ಲ ಇವರು, ಇವ್ರು ಯಾಕೆ ಅಪೀಲ್ ಹೋಗಲಿಲ್ಲ? ಈ ದರ್ಶನ್ ಕೇಸಿಗೆ ಅಪೀಲ್ ಹೋದ್ರಲ್ಲ, ಜಾಮೀನು ಸಿಕ್ತು ಅಂತ. ಈ ಸೌಜನ್ಯ ಪ್ರಕರಣದಲ್ಲೂ ಅಪೀಲ್ ಹೋಗ್ಬೋದಿತ್ತಲ್ಲ, ಯಾಕೆ ಅಪೀಲ್ ಹೋಗಲಿಲ್ಲ? ಇದೆಲ್ಲವೂ ಸರ್ಕಾರದ ಬಗ್ಗೆ ಸಂಶಯ ಮೂಡಿಸುತ್ತೆ. ಈಗ ನೀವು ದರ್ಶನ್ ಪ್ರಕರಣದಲ್ಲಿ ಅಪೀಲ್ ಹೋದ್ರಿ, ಸುಪ್ರೀಂ ಕೋರ್ಟಿಗೆ ಹೋದ್ರಿ, ಸುಪ್ರೀಂ ಕೋರ್ಟು ಜಾಮೀನು ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ನೀವು ಹೈಕೋರ್ಟು ಬಿಡುಗಡೆ ಮಾಡಿದ್ದರಿಂದ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಿತ್ತಲ್ಲ ಸರ್ಕಾರ, ಯಾಕೆ ಹೋಗಲಿಲ್ಲ?
ಸರ್, ಇವರು KN ರಾಜಣ್ಣವ್ರ ಬಗ್ಗೆ ಏನು ಹೇಳ್ತಾರೆ ಸರ್? BJP ಹತ್ರ ಹೋಗ್ತಾ ಇದ್ದಾರೆ ಅಂತ ಹೇಳಿ ಅವರವರೇ ಈಗ ನಡೆಸಿದ್ದಾರೆ, ಚರ್ಚೆ ನಡೆದಿದೆ.
ಊಹಾಪೋಹದ ಪ್ರಶ್ನೆಗಳಿಗೆ ನಮ್ಮಂಥವರು ಉತ್ತರಿಸಬಾರ್ದು. ಅವರು ನಾವು ಬರ್ತೀವಿ ಅಂತ ಹೇಳಿಲ್ಲ, ನಾವು ಸೇರಿಸ್ಕೊಳ್ತೀವಿ ಅಂತಲೂ ಹೇಳಿಲ್ಲ. ಮಧ್ಯದಲ್ಲಿ ಕಾಂಗ್ರೆಸ್ ಒಳಗಿನ ಗುಂಪುಗಾರಿಕೆ, ಕೆಲವರು ರಾಜಣ್ಣನ ಉಳಿಸ್ಕೋಬೇಕು ಅಂತ, ಕೆಲವರು ಹೊರಗೆ ಹಾಕಬೇಕು, ತಳ್ಳಬೇಕು ಅಂತ ಕಾಂಗ್ರೆಸ್ ಒಳಗೆ ನಡೀತಿದೆ. ಇನ್ನೂ 2.75 ವರ್ಷ ಇದೆ ಈಗ ಕಾಂಗ್ರೆಸ್ ಆಡಳಿತಕ್ಕೆ. 2.75 ವರ್ಷದಲ್ಲಿ ಕಾದು ನೋಡಿ, 2.75 ವರ್ಷದಲ್ಲಿ ಏನೇನು ಪರಿಸ್ಥಿತಿ ಆಗುತ್ತೆ ಅನ್ನೋದನ್ನು ಕಾದು ನೋಡಿ. ಈಗ ಬರಲಿ.
ಸರ್, ಸ್ಥಳೀಯವಾಗಿ ಕೊಪ್ಪಳದಲ್ಲಿ ಗವಿಸಿದ್ದಪ್ಪ ನಾಯಕ್ ಎಂಬವ್ರ ಕೊಲೆ ಆಯಿತು. ಅದ್ರ ಬಗ್ಗೆ ಇವತ್ತಿಗೂ ಸರ್ಕಾರ ಯಾವುದೇ ರೀತಿ ನಿರ್ಣಯ ತಗೊಳ್ಳೋಕ್ಕೆ ಹಿಂದೇಟಾಗ್ತಾ ಇದೆ. ತಾವು
ಜಿಹಾದ್ಗೆ ಹಲವು ಮುಖಗಳಿದ್ದಾವೆ. ಗವಿಸಿದ್ದಪ್ಪ ನಾಯಕು ಬಲಿಯಾಗಿದ್ದು ಜಿಹಾದ್ಗೆ. ಜಿಹಾದ್ಗೆ ಹಲವು ಮುಖ, ಅದರಲ್ಲಿ ಲ್ಯಾಂಡ್ ಜಿಹಾದ್ ಇದೆ, ಲವ್ ಜಿಹಾದ್ ಇದೆ. ಇದು ಒಂದು ಜಿಹಾದ್ನ ಒಂದು ಮುಖ. ಇಲ್ಲಿ ಸತ್ತವನು ದಲಿತರ ಹುಡುಗ, ವಾಲ್ಮೀಕಿ ಹುಡುಗ. ಹಂಗಾಗಿ ಈ ಸರ್ಕಾರಕ್ಕೆ ಸತ್ತವನ ಮೇಲೆ ಪೋಕ್ಸೋ ಕೇಸ್. ಇತಿಹಾಸದಲ್ಲಿ ಎಲ್ಲೂ ಸತ್ತವನ ಮೇಲೆ ಕೇಸ್ ಹಾಕಿದ ಉದಾಹರಣೆ ಇಲ್ಲ. ಈ ಸರ್ಕಾರದಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಹುಟ್ಟದೇ ಇದ್ದವ್ರನ್ನ ಸಾಯಿಸ್ಬಿಡ್ತಾರೆ. ಅನನ್ಯ ಭಟ್ ಅನ್ನೋರು ಹುಟ್ಟೇ ಇರಲಿಲ್ಲ, ಅವಳನ್ನ ಸಾಯಿಸ್ಬಿಟ್ಟಿದ್ರು. ಹಾಗೇನೆ ಸತ್ತವನ ಮೇಲೆ ಕೇಸ್ ಹಾಕಿದ ಉದಾಹರಣೆ ಇರಲಿಲ್ಲ. ಗವಿಸಿದ್ದಪ್ಪ ನಾಯಕನ ಮೇಲೆ ಸತ್ತವನ ಮೇಲೆ ಪೋಕ್ಸೋ ಕೇಸ್. ಇದು ಕಾಂಗ್ರೆಸ್ ಸರ್ಕಾರದ ಹೊಸ ಸೆಕ್ಯುಲರ್ ನೀತಿ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.